ಆತ ಕೇವಲ ಲೈಕ್ಸ್ ಹಾಗೆ ವ್ಯೂಸ್ ಗೋಸ್ಕರ ನಾನು ವಿಡಿಯೋ ಮಾಡಿದೆ ಅಂತ ಹೇಳಿದ್ದಾನೆ ಸದ್ಯಕ್ಕೆ ಎಸ್ಐ ಟಿ ಅಧಿಕಾರಿಗಳ ಮುಂದೆ ಆತನ ಪರಿಚಯ ನಿಮಗಿದೆಯಾ ಆತ ಯಾವ ಮಾಡ್ತಿದ್ದ ಯಾವ ಕಾರಣಕ್ಕೂ ಮಾಡ್ತಿದ್ದ ನಿಮಗೇನಿದೆ ಮಾಹಿತಿ ಹಂಚ್ಕೊಳ್ಬಹುದ ಮೇಡಮ್ ಎಸ್ಐಟಿ ಮುಂದ್ಗಡೆ ಅವನು ಬೇರೆ ಏನು ಹೇಳಕ್ ಆಗಲ್ಲ ಅದನ್ನೇ ಹೇಳ್ಬೇಕು ಯಾಕೆಂತಂದ್ರೆ ಫಂಡ್ ಬಂತು ಅಂತ ಅವ್ರ ಮುಂದೆ ಹೇಳಕ್ ಆಗಲ್ಲ ಲೈಕ್ಸ್ ವ್ಯೂಸ್ ಅಂತಾನೆ ಹೇಳ್ಬೇಕು ಹಿಂದೆ ನನಗೆ ಟೂ ಇಯರ್ಸ್ ಇಂದ ಇವ್ರಿಗೆ ಗೊತ್ತು ಈ ಚಂದನ್ ಗೌಡ್ರ್ ಆಗಿರ್ಬೋದು ಮತ್ತೆ ಈ ಅಬಿ ಆಗಿರ್ಬೋದು ಚಂದನ್ ಗೌಡ್ರ್ ಬಟ್ಟೆ ಅಂಗಡಿ ಓಪನ್ ಆದಾಗ ನನ್ನನ್ನ ಚಂದನ್ ಗೌಡ್ರು ಇನ್ವೈಟ್ ಮಾಡ್ತಾರೆ ಇನ್ವೈಟ್ ಮಾಡ್ದಾಗ ನಾನು ಹೋಗ್ತೀನಿ ಅಲ್ಲಿಗೆ ಅಲ್ಲಿ ಹೋಗಿ ಅವ್ರದ್ದು ಅಲ್ಲಿ ಅದೇ ಬಟ್ಟೆ ಅಂಗಡಿ ಗೆ ಇದೇ ಅಭಿ ವಿಡಿಯೋಗ್ರಾಫರ್ ಆಗಿ ಬಂದಿರ್ತಾನೆ ಬಿಕಾಸ್ ಚಂದನ್ ಗೌಡ್ರ ಎಡಿಟರ್ ಅಭಿ ಸೊ ಅದಕ್ಕೋಸ್ಕರ ವಿಡಿಯೋಗ್ರಾಫರ್ ಆಗಿ ಬಂದಿರ್ತಾನೆ ಅದೆಲ್ಲ ಮುಗಿಸ್ಕೊಂಡು ನಾವು ಒಂದ್ ಅವರ್ ಮಾತಾಡ್ತೀವಿ ಇನ್ನುವೇ ಅದು ಪಕ್ಕದಲ್ಲಿ ಜ್ಯೂಸ್ ಅಂಗಡಿಗೆ ಹೋಗ್ಬಿಟ್ಟು ಅವರ್ ಎರಡವಾರ್ ಅವರ್ ಎರಡುವಾರ ಮಾತಾಡದ್ಮೇಲೆ ಇನ್ನೂ ಆ ಫುಟೇಜ್ ಬೇಕಾರೆ ಇದ್ರೆ ತಗ್ಸ್ಬೋದು ಕೇಳ್ತೀನಿ ಏನ್ ಇಷ್ಟೊಂದು ವೈರಲ್ ಆಗೋಯ್ತಲ್ಲ ಏನು ಈಗ ಸಮೀರ್ ನ ಫಸ್ಟ್ ವೀಡಿಯೋ ಬತ್ತಲ್ಲ ಫಸ್ಟ್ ವಿಡಿಯೋ ಇಷ್ಟೊಂದು ವೈರಲ್ ಆಗೋಯ್ತಲ್ಲ ಹೆಂಗೆ ಬ್ರೋ ಅಂತ ಕೇಳ್ತೀನಿ ಅದಕ್ಕೆ ಇದೇ ಅಭಿ ಹೇಳ್ತಾನೆ ನೀನು ವೈರಲ್ ಆಗಿರೋದು ನೋಡಿ ಇದೆಯಾ ಬಟ್ ಹೆಂಗ್ ವೈರಲ್ ಆಯ್ತು ಯಾವ ರೀತಿ ವೈರಲ್ ಆಯ್ತು ಅಂತ ನಿನ್ ಗೊತ್ತಿಲ್ಲ ಅಂತ ಇದೇ ಅಭಿ ಹೇಳ್ತಾನೆ ಸಮೀರ್ ಹಾಗೆ ಅಭಿಪರಿತರ ಒಬ್ರಿಗೊಬ್ರು ಪರಿಚಯ ಇದೆಯಾ ಎಸ್ ಮೇಡಮ್ ಅದಕ್ಕಿಂತ ಮುಂಚೆ ಮೇಡಮ್ ಇವ್ರದೆಲ್ಲಾ ದೊಡ್ಡ ಷಡ್ಯಂತ್ರ ಅಂತಂದ್ರೆ ನಾವು ಅನ್ಎಕ್ಸ್ಪೆಕ್ಟೆಡ್ ಅಂತ ಅನ್ಕೋಬಾರ್ದು ಇದೇ ಅಲ್ಲಿ ಹೇಳಿದಾನೆ ಅನ್ಎಕ್ಸ್ಪೆಕ್ಟೆಡ್ ಅಲ್ಲೇನೋ ಸಮೀರ್ ನ ವಿಡಿಯೋ ಮಾಡಿದ್ದು ಅದು ವೈರಲ್ ಆಗಿದ್ದು ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ ಇದರಿಂದ ತುಂಬಾ ತಿಂಗಳು ನಂತರ ವರ್ಕ್ ನಡೆದಿದೆ ಮತ್ತೆ ಇದರಿಂದ ಯಾವ ರೀತಿ ಮತ್ತೆ ಮುನ್ನೂರಿಂದ ನಾನೂರು ಟ್ರೋಲ್ ಪೇಜ್ಗಳು ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಇದರಿಂದ ಕೆಲಸ ಮಾಡಿದ್ದಾರೆ ಯಾವ ರೀತಿ ಯಾವ ಟೈಮಲ್ಲಿ ವಿಡಿಯೋ ಬಿಡ್ಬೇಕು ಯಾವ ರೀತಿ ಆ ವಿಡಿಯೋನ ವೈರಲ್ ಮಾಡಿಸ್ಬೇಕು ಅನ್ನೋದೆಲ್ಲ ಇವರದೆಲ್ಲ ಪ್ರೀ ಪ್ಲಾನೆಡ್ ಆಗಿತ್ತು ಸಕ್ಕ ಪ್ರಮೋಟ್ ಮಾಡಿಸ್ಲಿಕ್ಕೆ ಹೆಚ್ಚು ಜನರನ್ನ ರೀಚ್ ಮಾಡಿಸ್ಲಿಕ್ಕೆ ಒಂದು ವ್ಯವಸ್ಥಿತವಾದ ಜಾಲ ವರ್ಕ್ ಮಾಡಿದೆ ಅಂತ ಹೇಳ್ತಿದ್ದೀರಾ ನಾನು ಅಭಿಪ್ರಾಯ ಹಾಗೆ ಕಂಟಿನ್ಯೂಷನ್ ಪ್ರಶ್ನೆಗೆ ಬರೋಕ್ ಮುಂಚೆ ವಿಕಾಸ್ ಅವರೇ ಮಂಜುನಾಥ್ ಅವರೇ ನೀವಿಬ್ರು ಕೂಡ ಯೂಟ್ಯೂಬರ್ಸ್ ಹಾಗಾಗಿ ವಿಕಾಸ್ ಅವ್ರಿಗೆ ಪ್ರಶ್ನೆ ಅದಾದ್ಮೇಲೆ ಮಂಜುನಾಥ್ ಅವ್ರನ್ನ ಕೇಳ್ತೀನಿ ವಿಕಾಸ್ ಅವರೇ ಒಂದು ವಿಡಿಯೋ ಹೆಚ್ಚು ಜನರನ್ನ ತಲುಪಬೇಕು ಅಂತಂದ್ರೆ ಈ ಟ್ರೋಲರ್ ಗಳು ಅಥವಾ ಬೇರೆ ಕಂಟೆಂಟ್ ಕ್ರಿಯೇಟರ್ಸ್ ಗಳ ಸಹಾಯ ಅವಶ್ಯಕತೆ ಇದೆ ಅನ್ನೋದು ನಮಗೀಗ ಏನು ಸುಮಂತ್ ಅವರು ಹೇಳ್ತಾ ಇದ್ದಿದ್ದು ಅರ್ಥ ಆಯ್ತು ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ ಮಾಡ್ಕೊಂಡು ಕೊಡ್ತಿರ್ತಾರೆ ಒಂದು ಸ್ವಚ್ಛ ಒಂದು ಒಳ್ಳೆ ಇನಿಶಿಯೇಟಿವ್ ಗೆನೆ ಯಾರು ಫ್ರೀ ಆಗಿ ಮಾಡಲ್ಲ ಇವರು ಇಂತಹ ಒಂದು ಷಡ್ಯಂತ್ರವನ್ನ ರೂಪಿಸಿ ಒಂದು ಧರ್ಮ ಕ್ಷೇತ್ರವನ್ನು ಹೊಡೆಯಲಿಕ್ಕೋಸ್ಕರ ಮಾಡಿದಂತ ಪ್ಲಾನ್ ಗೆ ಇದೊಂದು ಸಿಂಡಿಕೇಟ್ ಆಗಿ ಕೆಲಸ ಮಾಡಿದ್ದಾರೆ ನಿಮ್ಗೆ ಇವತ್ತು ಅವನ್ನ ಸಂಪರ್ಕ ಮಾಡ್ಲಿಕ್ಕೂ ಪ್ರಯತ್ನ ಪಟ್ಟೆ ಒಬ್ಬ ಟ್ರಾಲ್ ಪೇಜ್ ಅಡ್ಮಿನ್ ನನ್ನ ಹತ್ರ ಬಂದು ಓಪನ್ ಆಗಿ ಹೇಳ್ತೇನೆ ನಾವೊಂದು ಸ್ಟಾರ್ ಹೋಟ್ಲಲ್ಲಿ ಮೀಟಿಂಗ್ ಮಾಡಿದ್ವಿ ಸರ್ ಇಷ್ಟು ಜನ ಸೇರಿದ್ವಿ ನಾವು ಟ್ರಾಲ್ ಪೇಜ್ ಅವರು ನಾವ್ ಇದನ್ನೆಲ್ಲ ಮೀಟಿಂಗ್ ಮಾಡಿ ಈ ಹೇಗೆ ನಾವು ಪ್ರಮೋಟ್ ಮಾಡಬೇಕು ಸಮೀರ್ ವಿಡಿಯೋನ ಸಮೀರ್ ವಿಡಿಯೋ ಬಂದ್ಮೇಲೆ ನಾವ್ ಯಾವ ರೀತಿ ಪ್ರತಿಕ್ರಿಯೆಗಳು ಕೊಡಬೇಕು ನಾವ್ ಅದನ್ನ ಯಾವ ತರ ಪ್ರಮೋಟ್ ಪಿ ಆರ್ ವರ್ಕ್ ಅಂತಾರಲ್ಲ ಅದ್ನ ಯಾವ ತರ ಮಾಡಬೇಕು ಇದೆಲ್ಲ ಕೂಡ ಒಂದು ಪ್ಲಾನ್ ಆಗಿತ್ತಂತೆ ಬೆಂಗಳೂರಿನಲ್ಲಿ ಒಂದು ಖಾಸಗಿ ಹೋಟೆಲ್ ನಲ್ಲಿ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ನಿಮ್ಮ ಈ ತರದೆಲ್ಲಾ ಇದರನ್ನ ಜನರು ಕೂಡ ಸಂಪರ್ಕ ಮಾಡ್ದೆ ನೀ ಜಾಯಿನ್ ಆಗ್ಬೋದು ಅಂತ ಅವ್ನ್ ಯಾಕೋ ಮನಸ್ ತೋರಿಸಲಿಲ್ಲ ಅದಕ್ಕಾಗಿ ನಾನು ಅವನ ಹೆಸರನ್ನು ಕೂಡ ಹೇಳ್ತಾ ಇಲ್ಲ ಬಹುಶಃ ಮುಂದಿನ ದಿನಗಳನ್ನ ನಾನು ಅದನ್ ತರಬಹುದೇನೋ ಆದ್ರೆ ಈ ಈಗ ನೀವ್ ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಷಡ್ಯಂತ್ರವನ್ನ ಮಾಡಿ ಸಿಂಡಿಕೇಟ್ ಆಗಿ ಕೆಲಸ ಮಾಡ್ತಾ ಇದಾರೆ ಇವತ್ತು ಒಂದು ಅಲಿಗೇಷನ್ ತಡಕಳಕ್ ಆಗ್ತಾಯಿಲ್ಲ ಪಾಪ ಕೆಲವ್ರಿಗೆ ಇದೇ ಮಾಡ್ತಾರೆ ಚೋಳ್ ಪೇಜ್ ಅದ್ ತಪ್ಪ ಅಲ್ಲಾ ಅಂದ್ರೆ ಕ್ರಾಸ್ ಪ್ರಮೋಷನ್ ಇಲ್ಲಿಗಲ್ಲ ಅಲ್ಲ ಇಲ್ಲ ಇಲ್ಲಾ ಹೌದು ಮಾಡ್ತಾರ ಅನ್ನೋದು ನನ್ನ ಪ್ರಶ್ನೆ. ನೀವು ಕೋಟಿ ವ್ಯೂಸ್ ಹೋಗುತ್ತೆ. ಏಗ್ ಹೋಗುತ್ತೆ ಮೇಡಮ್ ಅದು 1 ಕೋಟಿ ವ್ಯೂಸ್ ನಿಮ್ಮಂತ ದೊಡ್ಡ ದೊಡ್ಡ ಚಾನೆಲ್ಗಳದೇ ಹೋಗಲ್ವಲ್ಲ. ಈ ಬೆಳತವಿಂದ ದೇಶ ಉದ್ಧಾರ ಆಯ್ತದ ಇಷ್ಟ ಹೇಳಕ್ ಇಷ್ಟ ಪಡ್ತೀನಿ. ಓಕೆ ಫ್ರೆಂಡ್ ಬೈ.